ಭೂಮಿ ನಮ್ಮ ಭೂಮಿ, ಯಾರಪ್ಪನ ಭೂಮಿ?
ನಮ್ಮ ಹಕ್ಕು, ನಮ್ಮ ಹಕ್ಕು, ನಮ್ಮಪ್ಪನ ಭೂಮಿ, ನಮ್ಮಪ್ಪನ ಭೂಮಿ.
ಯಾರಪ್ಪನ ಭೂಮಿ? ಏತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ,
ಏತಕ್ಕಾಗಿ ಹೋರಾಟ?
ಭೂಮಿಗಾಗಿ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ,
ಎಲ್ಲಿವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಬನ್ನಿ ಬನ್ನಿ ಮಹಿಳೆಯರೇ,
ನಾಚಿಕೆ ಬಿಟ್ಟು ಹೊರಗಡೆ ಬನ್ನಿ,
ಬನ್ನಿ ಬನ್ನಿ ಮಹಿಳೆಯರೇ,
ನಾಚಿಕೆ ಬಿಟ್ಟು ಹೊರಗಡೆ ಬನ್ನಿ.
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಜೈ ಜವಾನ್, ಜೈ ಜವಾನ್,
ಜೈ ಕಿಸಾನ್, ಜೈ ಕಿಸಾನ್. ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ,
ಎಲ್ಲಿ ತನಕ ಹೋರಾಟ?
ಗೆಲ್ಲುವ ತನಕ ಹೋರಾಟ.
ಯಾರಪ್ಪನ ಭೂಮಿ?
ನಮ್ಮಪ್ಪನ ಭೂಮಿ, ನಮ್ಮಪ್ಪನ ಭೂಮಿ.
ಯಾರಪ್ಪನ ಭೂಮಿ? ಅವರಪ್ಪನಂತೆ ಕಾನೂನು, ಅವರಪ್ಪನಂತೆ ಕಾನೂನು. ಯಾಕ?
ಅನ್ನದಾತನಿಗೆ.
ಇಟ್ಕೊಂಡಿದ್ದಾರೆ. ಈ ತರ ಮಾಡಿದಾಗ ಈ ಭೂಮಿ ಈಗ ಪ್ರತಿಯೊಬ್ಬರು ರೈತರು ಜಿಲ್ಲೆ ಬರ್ತಾರೆ ಇದೆಲ್ಲ ಒಂದು ಪ್ರಾಜೆಕ್ಟ್ ಮಾಡಬೇಕು, ಪಂಚಾಯತಿ ಲೆಟರ್ ಕೊಟ್ಟು ಕರೆದ್ಬಿಟ್ಟು ರೈತರೆಲ್ಲ ಕೇಳಬೇಕು ಕೊಡ್ತೀರಾ ಅಂತ. ಎಲ್ಲಿ ಸಾಧನೆ ಮಾಡಿದ್ರು ನಾವು? ಅವ್ರು ರೈತರು ಅವರು ಕೊಡ್ತಿದ್ದಾರೆ, ನಮಗೆ ಸಾಕಾಗಿದೆ ಅಂತ ಹೇಳೋದಕ್ಕೆ ಮಾತ್ರ ಅವರು ಜನರನ್ನ ಅರ್ಥೆ ಮಾಡ್ತಾರೆ. ಈ ಕಾನೂನು ಪಾಲಿಸಿಲ್ಲ, ಜನಪ್ರತಿನಿಧಿಗಳು ಹಿಂಗೆ ಯಾರು ಹಿಡ್ಕೊಳ್ಳೋಣ ನಾವು?
ಮಾಹಿತಿ ಬಂದಿದೆ. ರಾಮಲಿಂಗಾರೆಡ್ಡಿ ಹಳೆಯವರು ಯಾರೋ ಕೆಲವೊಬ್ರು ರೈತರಿಗೆ ನಾವು ಇಷ್ಟು ಜಮೀನನ್ನ ಅಕ್ವೈರ್ ಮಾಡ್ಕೊಂಡಿದ್ವಿ, ಗೈಡ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂಡಿದ್ದಾರೆ, ಕೇಳಿದಾರಂತೆ. ಯಾರು ಕರೆ ಬಂದಿದೆ ಅಂತ ನಮಗೂ ಗೊತ್ತಿಲ್ಲ ಕರೆಕ್ಟ್ ಆಗಿ, ಇಲ್ಲಿರೋ ರೈತರ ಎಷ್ಟು ಜನ ಕರೆ ಬಂದಿದೆ ಅಂತ ಗೊತ್ತಿಲ್ಲ. ಇನ್ನೂ ಕೆಲವೊಬ್ರು ಯಾರೋ ಒಂದ್ ಎಕರೆ ಜಮೀನ ನಾವು ಬಿಟ್ಕೊಡ್ತೀವಿ, ಅದರ ಕೂಟೆ ನಮ್ಗೆ ಮಾಡ್ಕೊಳ್ಳಿ ಅಂತ ಹೇಳಿದಾರಂತೆ. ದಯವಿಟ್ಟು ಈ ಆಮಿಷಗಳಿಗೆ ಯಾವ ರೈತರು ಒಳಗಾಗಬೇಡಿ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಈ ಮಾತು ಒಂದು ಸಣ್ಣ ಕಥೆ ಹೇಳ್ತೀನಿ. ಆನೇಕಲ್ ಅಂತ ಒಂದು ಸುಂದರ ಕಾಡು, ಅದರಲ್ಲಿ ಹಲವಾರು ದನಗಳಿರ್ತವೆ. ಗುಂಪು ಗುಂಪುಗಳಾಗಿ ದನಗಳು ಅವರ ಪ್ರಾಣಿಗಳನ್ನ ವಿಂಗಡಣೆ ಮಾಡ್ಕೊಂಡಿರ್ತಾರೆ. ಒಂದು ಮೇಡಾಡೆ ಆಗಿರ್ಬೋದು, ಅಂದೆಗಾಡೆ ಆಗಿರ್ಬೋದು, ಮುಖಾಗಳು ಆಗಿರ್ಬೋದು, ಈ ತರ ದನಗಳ ಗುಂಪಿರುತ್ತೆ. ಏಕಾಏಕಿ ಒಂದು ಟೈಮ್ ಹುಲಿ ಅಟ್ಯಾಕ್ ಮಾಡುತ್ತೆ. ಫಸ್ಟ್ ಅಟ್ಯಾಕ್ ಮಾಡೋದು ಮೇಡಾಡಿ, ಆಮೇಲೆ ಅಂದಗಾಡಿ ಮೇಲೆ ಬರುತ್ತೆ. ಮೇಡಾಡಿಯವರು ಬಿಡು ನಮ್ಗೆ ನಾವು ಹೋಗ್ತಾನೆ ತಿನ್ಕೊಂಡಿದ್ದು ಅಂತ ಅಂದಗಾಡಿಯವರು ಕೆರೆಗೆ ಹೋದ್ರು. ಅದೇ ಹುಲಿ ಒಂದು ಮುಖಾಂತರ ಮೇಲೆ ಅಟ್ಯಾಕ್ ಮಾಡಿದೆ ಅಂತ. ಇದೇ ತರ ಇಡೀ ಅನೇಕ ತಾಲೂಕಿಗೆ ಅಟ್ಯಾಕ್ ಮಾಡ್ತಾ ಇದೆ. ಆ ಅಟ್ಯಾಕ್ ಮಾಡೋ ಹುಲಿಗೆ ಕಾವಲು ಯಾರು ಅಂತ ಹೇಳಿದ್ರೆ ನರಿಗಳು. ಯಾರು ನರಿಗಳು ಅಂತ ಹೇಳಿದ್ರೆ, ಯಾಕೆ ಬ್ರೋಕರ್ಸ್ ಇವರೆಲ್ಲ ಬಂದ್ಬಿಟ್ಟು ನಾವ್ ಮಾಡ್ಕೊಡ್ತೀವಿ ನಾವ್ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಅವ್ರು ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಿಮ್ ನಿಮ್ ಜಮೀನುಗಳನ್ನ ನಿಮ್ಮ ಹತ್ರ ಕಬಳಿಸ್ಕೊಂಡು ಸರ್ಕಾರಕ್ಕೆ ಇಟ್ಕೊಡ್ತಾರೆ. ನೀವು ಅದೇ ತರ ಏನಾದ್ರು ಆಮಿಷಗಳಿಗೆ ಒಳಗಾಗಿದ್ರು ಅಂತ ಹೇಳಿದ್ರೆ ನಿಮ್ ಜಮೀನುಗಳನ್ನ ಕಳ್ಕೊಂಡು ಅನಾಥರಾದ ಪರಿಸ್ಥಿತಿ ಬರುತ್ತೆ. ದಯವಿಟ್ಟು ಈ ಆಮಿಷ- ಆಮಿಷಗಳಿಗೆ ಯಾರು ಒಳಗಾಗಬೇಡಿ, ಹೋರಾಟ ಮಾಡೋಣ, ಜಯ ಸಿಗುತ್ತೋ ಇಲ್ಲ ಅಂತ ಕೇಳ್ರಿ, ಹೋರಾಟ ಮಾಡೋಣ ಅಂತ ನಾನು ಕೇಳ್ಕೊತೀನಿ.
ಇವರೆಲ್ಲ ಜೊತೆ ಆ ರೈತರನ್ನು ಒಪ್ಪಿಸಿ ನಿನ್ನೆ ಸಿದ್ದರಾಮಯ್ಯ ಭೇಟಿ ನಡೆಸಿದ್ದಾರೆ. ಇದರ ಬಗ್ಗೆ ನಮ್ಮ ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ ಅನೇಕ ಮುಖಂಡರು, ನಮ್ಮ ನಾಗೇಶ್ ಇರ್ಬೋದು, ಎಲ್ಲರೂ ಆಹ್ವಾನ ಮಾಡ್ತಾರೆ. ಆದ್ರೆ ರೈತರ ವಿರೋಧವಾಗಿ ಬರಬೇಡಿ, ರೈತರ ಜೊತೆಯಲ್ಲಿ ನಿಲ್ಲಿ. ಆಟೋಮೆಟಿಕಲಿ ನಮ್ಮಲ್ಲಿ ಹೋರಾಟಕ್ಕೆ ನಮ್ಮ ಹುಡುಗರು ಸುನೀಲ್ ಹಾಗೂ ನಮ್ಮ ಹರೀಶ್ ಸ್ವಲ್ಪ ಬಹಳ ಬಿಸಿಲಲ್ಲಿ ಪ್ರಯತ್ನ ಮಾಡ್ತಾರೆ. ಆಮೇಲೆ ಮೊನ್ನೆ ಎಂ ಬಿ ಪಾಟೀಲ್ ಅದನ್ನು ಸ್ವಲ್ಪ ಗಮನಕ್ಕೆ ಮನೆಕಟ್ಟಿರ ಮನೆಕಟ್ಟಿರದಲ್ಲಿ ಕೈಗಾರಿಕೆ ಕೊಡುತ್ತೆ. ಅವರ ಸರ್ಕಾರ ಅತ್ಯಂತ ಕಡಿಮೆ ದರದಲ್ಲಿ ಕೊಡ್ತಾ ಇದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಕೊಡ್ತಾ ಇದ್ರೆ ಡೆವಲಪ್ಮೆಂಟ್ ಆಗಲ್ಲ ಅಂತ ಹೇಳ್ತಾರೆ. ಅವರ ಆಂಧ್ರ ಸರ್ಕಾರಕ್ಕೆ ಇರ್ತಕ್ಕಂಥ ಒಂದು ಮರ್ಯಾದೆ, ಸಮಾಜದ ಬಗ್ಗೆ ಕಾಳಜಿ, ರೈತರ ಬಗ್ಗೆ ಕಾಳಜಿ, ರಾಜ್ಯದ ಬಗ್ಗೆ ಕಾಳಜಿ ಈ ತಾಯಿಗಳ ಬೆಂಗಳೂರಿರ್ತಕ್ಕಂಥ ಹತ್ತಾರು ಕೋಟಿ ಜಮೀನಿನ ಈಗ ಒಂದು ಮನೆಗೆ ಇನ್ನೂರು ಪಕ್ಕ ಇರ್ತಕ್ಕಂಥ ಇಪ್ಪತ್ತು ಇಪ್ಪತ್ತೆರಡು ಲಕ್ಷ ಜಮೀನು ಅದು ಪ್ರೈವೇಟ್. ಅಲ್ಲಿಂದ ಬಂದು ಇಲ್ಲಿ ಅವರು ಆ ಒಂದು ಖರ್ಚಿಗೆ ಅಲ್ಲಿ ಕೊಡ್ತಾ ಇದ್ದಾರೆ. ನಮ್ಮವರು ಏನಾದ್ರು ಕೊಡ್ಬೋದು. ಕೇಂದ್ರದ ಇಪ್ಪತ್ತಾರು ಸಾವಿರ ಎಕರೆ ಬೀಳುತ್ತಿದೆ, ಹಾಗೆ ಕೊಡ್ಬೋದು. ಉತ್ತಮವಾದ ರೈತರಿಗೆ ಪ್ರೋತ್ಸಾಹ ಕೊಡಬೇಕು. ಹಾಗೆ ಇಲ್ಲಿ ಈ ರೀತಿ ಅಡ್ಮಿಷನ್ ಮಾಡಿಕೊಂಡು ತೊಂದರೆ ರೈತರಿಗೆ ಆ ಸೌಲಭ್ಯ ಕೊಡ್ತಾರೆ. ಎನ್ಆರ್ಐ ಇದ್ದಿದ್ದ ಕಂಪನಿಗೆ ಹನ್ನೆರಡು ಕೋಟಿ ಹದಿಮೂರು ಕೋಟಿಗೆ ಅವರಿಗೆ ಆ ಜಮೀನನ್ನು ಮಾರಾಟ ಮಾಡ್ತಾರೆ. ಈ ರಾಜಕಾರಣಿಗಳು, ಈ ಅಧಿಕಾರಿಗಳು ನಮ್ಮ ರೈತರಿಗೆ ಭೂಮಿಯನ್ನು ಪಡೆದು ದಲಾಲಿಗಳಾಗಿ ಇವರೇ ಮಾಡ್ತಾರೆ. ಇದರ ಬಗ್ಗೆ ಹೆಚ್ಚಿಗೆ ಹೇಳಬೇಕಾಗಿಲ್ಲ. ರೈತರ ಬಂಧುಗಳೇ, ತಮ್ಮ ಹೋರಾಟವನ್ನ ತೀವ್ರಗೊಳಿಸಿ ಆ ಒಂದು ಏನು ಬೈಕ್ ಜಾಥವನ್ನ ತಾವು ಮಾಡ್ತಾ ಇದ್ದೀರಾ, ಆ ಬೈಕ್ ಜಾಥಾ ಮುಂದೆ ಚರ್ಚೆ ಮಾಡಿ ಬೈಕ್ ಜಾಥಾ ಮಾಡಬೇಕು, ಏನು ಫ್ರೀಡಂ ಪಾರ್ಕ್ ಬರ್ಬೋದು, ಅಲ್ಲಿಯೂ ನಮ್ಮ ಬೈಕ್ಗಳನ್ನ ಬಿಡ್ತಾರ ಅಥವಾ ಗ್ರಾಮಗಳಿಂದ ಬಸ್ಸುಗಳನ್ನ ವ್ಯವಸ್ಥೆ ಮಾಡಿಕೊಂಡು ಅದಕ್ಕಂತ ಸುಮಾರು ಸೂಕ್ತ ಭೇಟಿಯಾಗೋಣ. ಇವರ ಬಗ್ಗೆ ಚಿಂತನೆ ಮಾಡಿ. ಆನಂತರ ದಯವಿಟ್ಟು ತಾಲೂಕು ಆಫೀಸಲ್ಲಿ ನಮ್ಮ ಎಂ ಎಲ್ ಎ ಸಾಹೇಬರು ಭೇಟಿಯಾಗೋಣ. ಅವರು ಸಹ.
ತಾಲೂಕು ಆಫೀಸ್ ತಾಲೂಕು ಆಫೀಸ್ ಬಳಿ ಬಂದು ಒಂದು ಮುತ್ತಿಗೆ ದೊಡ್ಡದಾಗಿ ಒಂದು ಮುತ್ತಿಗೆ ಕಾರ್ಯಕ್ರಮವನ್ನು ಮಾಡೋಣ.
ನನ್ನ ಹೆಸರು ಪರಶುರಾಮ್ ಅಂತ, ಮುತ್ತಾನಲ್ಲೂರಿಂದ. ಏನು ಸರ್ಜಾಪುರ ಹೋಬಳಿಯಲ್ಲಿ ಈಗಾಗಲೇ ಹತ್ತು ಹಳ್ಳಿಗಳಲ್ಲಿ ಭೂಸ್ವಾಧೀನಕ್ಕೆ ಕೆ I D B ಅವರೇನು ನೋಟಿಫಿಕೇಶನ್ ಹೊರಡಿಸಿರ್ತಾರೆ. ಇನ್ನೂ ಒಂದು ಐದಾರು ಊರು ಸೇರಿ ಈಗಾಗಲೇ ಸಾವಿರದ ನಾನ್ನೂರ ಐವತ್ತು ಎಕರೆ ನೋಟಿಫಿಕೇಶನ್ ಆಗಿದೆ. ಇನ್ನೂ ಒಂದು ಸಾವಿರ ಎಕರೆ ನೋಟಿಫಿಕೇಶನ್ ಆಗೋದ್ರಲ್ಲಿದೆ. ಇನ್ನೂ ಮೂರು ಸಾವಿರ ಸೇರಿ ಟೋಟಲ್ ಐದೂವರೆ ಸಾವಿರ ಎಕರೆ K I D B K I I D B ಅವರು ಭೂಸ್ವಾಧೀನ ಮಾಡ್ಕೊಳ್ತೀವಿ ಅಂತ ಇದು ಮಾಡ್ತಾ ಇದ್ದಾರೆ. ಸೊ ಹಂಗಾಗಿ ನಮ್ಮ ನಮ್ಮ ನಮಗೆ ತುಂಬ ಅಂದರೆ ತುಂಬ ಬೇಜಾರಲ್ಲಿದ್ದೀವಿ. ಆದರೆ ನಾವು ನಮ್ಮ ಏನಿದೆ ಭೂಮಿ ಬಿಟ್ಕೊಡಲ್ಲ. ಸೊ ನಾವು ಇದು ಇದ್ರ ಬಗ್ಗೆ ಉಗ್ರವಾಗಿ ಹೋರಾಟ ಶುರು ಮಾಡಿದೀವಿ. ಇವತ್ತು ಬೆಳಗ್ಗೆ ಬಿಕ್ನಳ್ಳಿಲಿ ಒಂದು ಬೃಹತ್ ಸಮಾವೇಶ ಆಯಿತು. ಬಸವೇಶ್ವರ ದೇವಸ್ಥಾನದಿಂದ ಫ್ರೀಡಂ ಪಾರ್ಕ್ವರೆಗೂ ಬೈಕ್ ರ್ಯಾಲಿ ಹೋಗ್ಬೇಕು ಅಂದ್ಕೊಂಡಿದೀವಿ. ಅದಕ್ಕೆ ಇವತ್ತು ಸರ್ಜಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ನಮ್ಮ ಮನವಿ ಪತ್ರ ಕೊಡೋಕೆ ಬಂದಿದ್ವಿ. ಬೈಕ್ ಬೈಕ್ ರ್ಯಾಲಿ ಹೋಗ್ತಾ ಇದೀವಿ ಅಂತ ತಿಳ್ಸಕ್ ಬಂದಿದ್ವಿ. ಸೊ ಇಷ್ಟು ಇಷ್ಟು ಕಾರ್ಯಕ್ರಮಗಳು. ಸೊ ಇನ್ಮೇಲೆ ಇವಾಗ ಸಂಘಟನೆ ಆಲ್ರೆಡಿ ಸ್ಟಾರ್ಟ್ ಮಾಡಿದೀವಿ. ಊರೂರಿಗೆ ಹೋಗಿ ನಾವು ರೈತರನ್ನೆಲ್ಲ ಒಗ್ಗೂಡಿಸ್ತಾ ಇದೀವಿ. ಸೊ ಯಾವುದೇ ಕಾರಣಕ್ಕೂ ನಮ್ಗೆ ಅವ್ರು ಕೊಡೋ ಪುಡಿಗಾಸು ನಮ್ಗೇನು ಬೇಕಾಗಿಲ್ಲ. ನಮ್ಮ ತಾತ ಮುತ್ತಾತಂದ್ರು ನಮಗೋಸ್ಕರ ಬಿಟ್ಟೋಗಿರೋ ಜಮೀನು. ಅವ್ರು ಇವತ್ತು ರಿಯಲ್ ಎಸ್ಟೇಟ್ ಮಾಡೋಣ ಅಂತ ಇಲ್ಲಿ ಒಳ್ಳೆಯ ಬೆಲೆ ಇದೆ ಅಂತ ಬಂದಿರ್ಬೋದು. ಉದ್ದೇಶ ಏನೇ ಏನೇ ಇರ್ಬೋದು. ಅಲ್ಲಿ ದೇವನಹಳ್ಳಿ ಕಡೆ ಸಾವಿರದ ಏಳ್ನೂರ ಏಳು ಎಪ್ಪತ್ತ ಎಪ್ಪತ್ತೇಳು ಎಕರೆ, ಇಲ್ಲಿ ಸರ್ಜಾಪುರದ ಸುತ್ತಮುತ್ತ ಐದೂವರೆ ಸಾವಿರ ಎಕರೆ ಕಣ್ಣಾಕಿದಾರಂತೆ. ಬಟ್ ಯಾವುದೇ ಕಾರಣಕ್ಕೆ ಇಲ್ಲಿ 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 ರೈತರು ಒಗ್ಗಟ್ಟಿನಿಂದ ನಾವು ಹೋರಾಡಿ ಯಾವುದೇ ಕಾರಣಕ್ಕೂ ನಾವು ಜಮೀನು ಬಿಟ್ಕೊಡೋದಿಲ್ಲ. ನಮ್ಮ ಜಮೀನನ್ನ ನಮ್ಮ ನೆಕ್ಸ್ಟ್ ಜನ್ರೇಷನ್ಗೆ ಹೋಗ್ಬೇಕು. ಏನು ಸರ್ಕಾರದವರು ಬೇಕಾದ್ರೆ ಫುಡ್ನ ಬೇರೆ ಕಡೆಯಿಂದ ತಗೊಂಬರ್ಬಾರ್ದು ಕಂ ಕಂಟೈನರ್ಲಿ. ವಾಟರ್ನ ಆಲ್ರೆಡಿ ಕೆ ಆರ್ ಎಸ್ ಇಂದ ಇಪ್ಪತ್ತು ವರ್ಷ ಇಪ್ಪತ್ತ್ ಮೂವತ್ತು ವರ್ಷದಿಂದ ಪಂಪ್ ಮಾಡ್ತಾ ಇದ್ದಾರೆ. ಸ್ವಾಮಿ, ಮರ ಇದ್ರೇನೆ ಗಾಳಿ, ಮರ ಇದ್ರೇನೆ ಗಾಳಿ. ಗಾಳಿನ ಯಾವತ್ತು ಪಂಪ್ ಮಾಡೋಕ್ಕಾಗಲ್ಲ. ಗ್ಯಾಸ್ ಸಿಲಿಂಡರ್ ತರ ನಾವು ಉಸಿರಾಡೋ ಗಾಳಿನ ಸಿಲಿಂಡರ್ ಸಿಲಿಂಡರ್ ಹಾಕಿ ಕೊಡೋಕ್ಕಾಗಲ್ಲ. ಹಂಗಾಗಿ ನಮ್ಗೇನು ಖಾಲಿ ಜಾಗ ಇದೆ, ಆ ಖಾಲಿ ಜಾಗನ ಉಳಿಸ್ಕೊಳ್ಬೇಕಾದ ಅವಶ್ಯಕತೆ ನಮ್ಗೆ ಎಷ್ಟೋ ಇದೆ. ಅವ್ರಿಗೆ ನೂರಾರು ಯೋಚನೆ ಇರ್ಬೋದು, ನೂರಾರು ಯೋಜನೆ ಇರ್ಬೋದು, ಬಟ್ ನಮ್ಗೆ ಒಂದೇ ಯೋಜನೆ ಏನು, ನಮ್ಮ ಜಮೀನನ್ನ ನಾವು ಉಳ್ಸ್ಕೊಂತೀವಿ. ನಾಳೆ ಬೆಳಗ್ಗೆ ನಾವು ಎಲ್ಲಿ ಯಾವುದೇ ಫ್ಯಾಕ್ಟ್ರಿಯಲ್ಲಿ ಹೋಗಿ ಜೀತದಾಳ ಆಗೋದಕ್ಕೆ ನಾವು ರೆಡಿ ಇಲ್ಲ. ಇವತ್ತು ಯಾರೋ ನಮ್ಮ ರೈತರು ಹೇಳ್ತಾ ಇದ್ರು, ನಮ್ದೊಂದು ತರಕಾರಿ ಬೆಳೆಯೋ ಫ್ಯಾಕ್ಟ್ರಿಗಳು ಎಷ್ಟಿದೆ, ಬೀರೆಕಾಯಿ ಬೆಳೆಯೋ ಫ್ಯಾಕ್ಟ್ರಿ, ಸೋರೆಕಾಯಿ ಬೆಳೆಯೋ ಫ್ಯಾಕ್ಟ್ರಿ, ರಾಗಿ ಎಷ್ಟು ಎಷ್ಟು ಜನಕ್ಕೆ ಸಂಪಾದನೆ, ಎಷ್ಟು ಜನಕ್ಕೆ ಬೆಳಿತೀವಿ. ನಮ್ದೆಲ್ಲ ಕಾರ್ಖಾನೆಗಳು, ಅವ್ರು ಕಟ್ಟೋದು ಮಾತ್ರ ಅಲ್ಲ ಕಾರ್ಖಾನೆಗಳು, ನಾವು ಮಾಡ್ತಾ ಇರೋದು ಕಾರ್ಖಾನೆನೇ. ಇಲ್ಲೂ ಸಾಕಷ್ಟು ಎಂಪ್ಲಾಯ್ಮೆಂಟ್ ನಮಗೆ ನಾವೇ ಕ್ರಿಯೇಟ್ ಮಾಡ್ಕೊಂತೀವಿ. ನಾಳೆ ಬೆಳಗ್ಗೆ ಗೌರ್ಮೆಂಟ್ ನಾವು ನಾವು ರೈತರು ಕೇಳೋಕ್ಕಾಗಲ್ಲ, ಸ್ವಾಮಿ ನಂಗೆ ಎಂಪ್ಲಾಯ್ಮೆಂಟ್ ಕೊಡಿ ಅಂತ. ನಾವೇ ಓನರ್ಸ್ ಇವತ್ತು. ನಮ್ಮ ಎಂಪ್ಲಾಯ್ಮೆಂಟ್ ನಾವೇ ಕ್ರಿಯೇಟ್ ಮಾಡ್ತೀವಿ. ನಮಗೆ ಬೇಕಾಗಿದ್ದನ್ನ ನಾವು ಬೆಳ್ಕೊಂತೀವಿ, ಅವ್ರಿಗೂ ಸಪ್ಲೈ ಮಾಡ್ತಾ ಇದ್ದೀವಿ. ನಾವು ಬೆಳೆದಿದ್ದನ್ನೇ ಅವರು ತಿಂತಾ ಇರೋದು. ಎಂ ಬಿ ಪಾಟೀಲ್ ಆಗಿರ್ಬೋದು, ಸಿದ್ದರಾಮಯ್ಯನ ಆಗಿರ್ಬೋದು, ಮತ್ತೆ ಡಿ ಕೆ ಶಿವಕುಮಾರ್ ಆಗಿರೋದು. ರೈತ ಬೆಳೆದ್ರೇನೆ ಅವ್ರು ತಿನ್ನಕ್ಕಾಗೋದು. I T B T ಅವ್ರು ಯಾರು ಇರ್ಬೋದು, ಜನ ಯಾರು ಮನುಷ್ಯ ಇದ್ದಾನೋ ಬದುಕಿದಾನೋ ಅವರೆಲ್ಲ ತಿನ್ನೋದು ರೈತ ಬೆಳೆಯೋ ಇದೆ, ಅನ್ನನೇ ತಿನ್ನೋದು. ಸೊ ಹಂಗಾಗಿ ರೈತರಿಗೇನು ಇವತ್ತು ನೋವು ಕೊಡಕ್ ಬರಬೇಡಿ ನೀವು. ನಮ್ಮ ಜಮೀನಲ್ಲಿ ನಾವು ಬೆಳೆ ಬೆಳ್ಕೊಂತ ಇದೀವಿ. ಆ ಬೆ ಆ ಬೆಲೆಗೆ ಏನ್ ಮಾಡ್ಬೇಕು? ರೈತನ ಕರೆಂಟ್ ಬೇಕಾ, ನೀರ್ ಬೇಕಾ, ಏನೇನ್ ಫೆಸಿಲಿಟಿ ಬೇಕು, ಕೃಷಿ ಹೊಂಡ ಬೇಕಾ ಕೊಡಿ, ಬೆಂಬಲ ಬೆಲೆ ಬೇಕಾ, ಇದನ್ನೇನ್ ಮಾಡೋಣ ಅಂತ ಕಾರ್ಯಕ್ರಮಗಳ ರೂಪಿಸಿ. ಇದನ್ನೇನು ಮಾಡಕ್ ನಿಮ್ ಕೈಲಿ ಆಗ್ತಾ ಇಲ್ಲ. ಹೆಂಗು ಏರಿಯಾ ಚೆನ್ನಾಗಿದೆ, ರಿಯಲ್ ಎಸ್ಟೇಟ್ ಅವ್ರಿಗೆ ಕೊಟ್ಬಿಟ್ರೆ ದುಡ್ಡು ಮಾಡುತ್ತೆ. ಆ ಕಡೆ ರಿಯಲ್ ಎಸ್ಟೇಟ್ ಅವರು ಮಾಫಿಯಾ ಕೂತಿದ್ದಾರೆ, ಬರ್ ಬಂದು ಎದುರಿಸ್ತಾ ಇದ್ದಾರೆ. ನಿಮ್ದು ಇವತ್ತಲ್ಲ ನಾಳೆ ಸರ್ಕಾರ ಬಂದು ಕೆ ಡಿ ಬಿನೋ ಇಲ್ಲ ಬಿ ಡಿ ಏನೋ ಅಂತ ಅಕ್ವಿಸೇಷನ್ ಮಾಡ್ಕೊಂಡು ನಿಮ್ದು ಕಬಳಿಸ್ಕೊಂತಾರೆ, ಭೂಸ್ವಾಧೀನ ಮಾಡ್ಕೊಂತಾರೆ. ಸೊ ನಮಗ್ ಕೊಟ್ಬಿಡಿ ಅಂತ ರಿಯಲ್ ಎಸ್ಟೇಟ್ ಅವ್ರು ಆಲ್ರೆಡಿ ದಂಧೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಹಂಗಾಗಿ ನಾವು ಈ ಯಾವ ದಂಧೆಗೂ ನಾವು ಬೀಳೋದಿಲ್ಲ. ರಿಯಲ್ ಎಸ್ಟೇಟ್ ಮಾಫಿಯಾನೋ ನಮ್ಗೆ ಬೇಕಾಗಿಲ್ಲ. ಕೆ I D B ಅವರು ಏನೋ ಏನೋ ಏನ್ ಮಾಡ್ತಾ ಇದಾರೋ ಅದು ನಮಗ್ ಬೇಕಾಗಿಲ್ಲ. ನಮ್ಮ ಜಮೀನು ನಾವು ಯಾವುದೇ ಕಾರಣಕ್ಕೆ ಬಿಟ್ಕೊಡಲ್ಲ. ನಮ್ಮ ಜಮೀನು ನಮ್ಮ ಅಪ್ಪ, ನಮ್ಮ ಅಪ್ಪಂದು ಜಮೀನು, ನಮ್ಮ ತಾತ ನಮ್ಮ ಅಪ್ಪನ ಕೊಟ್ಟು ನಮ್ಮ ಅಪ್ಪ ನಮಗ್ ಕೊಟ್ಟಿದ್ದಾನೆ. ನಾವು ಉಳಿಸ್ಕೊಂಡು ನಮ್ಮ ಮಕ್ಕಳು ಕೊಡ್ತೀವಿ. ನಾವು ಯಾವುದೇ ಏನಕ್ಕೆ ನಾವು ಇಟ್ಕೊಂಡಿರೋ ಜಮೀನು ಇವ್ರಿಗೆ ಮಾರೋದಕ್ಕ? ಸುಮಾರು ಜನ ಮಾರ್ಕೊಂಡಿರ್ಬೋದು, ಬಟ್ ನಮ್ಮ ಜಮೀನು ನಾವು ಉಳಿಸ್ಕೊಂಡಿದ್ದೀವಿ ಇವ್ರಿಗೆ. ಯಾಕೆ ನಮಗ್ ಬೇಕಾಗಿಲ್ಲ ಜಮೀನ್ ಮಾರ್ಕೊಂಡು. ನಮ್ಮ ಅಪ್ಪ ಒಂದು ಮಾತಾಡ್ತಾರೋ, ಜಮೀನು ಒಂದು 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 ಎಕ್ಸ್ಟೆಂಡ್ ಮೇಲೆ ಹೋಗಿ ಅನ್ನ ನೀರು ಕೂಡ ಮಾರ್ಬ ಮಾರಬಾರ್ದು ಅಂತ ನಮ್ಮ ಅಪ್ಪನ ಪಾಲಿಸಿ. ಆಯ್ತು, ಇವತ್ತು ಅನ್ನ ನೀರು ಮಾರ್ಕೊಂತಿದ್ರೆ, ಬಟ್ ಜಮೀನು ಮಾರ್ಬಿಟ್ಟು ಅದರಿಂದ ಬರೋ ದುಡ್ಡನ್ನ ಮಜಾ ಮಾಡ್ಕೊಳ್ಳೋ ಪರಿಸ್ಥಿತಿ ನಮ್ಗೆ ಯಾರಿಗೂ ಬೇಕಾಗಿಲ್ಲ. ಯಾರು ಮಾರ್ಕೊಂಡ್ರು ಪರವಾಗಿಲ್ಲ, ಅದು ಅವ್ರ ಪರ್ಸನಲ್ಲು. ನಾವೇನಕ್ಕೆ ಇಟ್ಕೊಂಡಿದೀವಿ? ನಮಗೆ ಜಮೀನ್ ಬೇಕು, ನಮ್ಮ ಜಮೀನ್ ಮೇಲೆ ನಮ್ಗೆ ನಮ್ಮ ಪ್ರೀತಿ, ಅದಕ್ಕೆ ಉಳಿಸ್ಕೊಂಡಿದೀವಿ. ಸೊ ಹಂಗಾಗಿ ಯಾವುದೇ ಕಾರಣಕ್ಕೂ ಇಲ್ಲಿರೋ ರೈತರು ಒಗ್ಗಟ್ಟಾಗಿ ಸಂಘಟನೆ ಮಾಡಿ ನಮ್ಮ ಜಮೀನನ್ನು ನಾವು ಬಿಟ್ಕೊಡ್ತಾ ಇಲ್ಲ.
ಅದು ಅಂತೇಳಿ ಅಂದೇನಹಳ್ಳಿ ಗ್ರಾಮದಿಂದ ನಾನು ಒಬ್ಬ ರೈತ. ಇವತ್ತು ಈ ಸರ್ಕಾರ, ಈ ಘನವೆತ್ತ ಸರ್ಕಾರ ಫಲವತ್ತಾದಂತಹ ಕೃಷಿ ಭೂಮಿಗಳನ್ನ ಭೂ ಸ್ವಾಧೀನ, ಅಕ್ರಮ ಭೂ ಸ್ವಾಧೀನ ಮಾಡ್ಕೊಳ್ಳೋಕೆ ಪ್ರಯತ್ನ ಪಡ್ತಾ ಇದೆ. ಯಾಕೆ ಅಕ್ರಮ ಯಾಕೆ ಮಾಡ್ತೀರಾ? ಸಕ್ರಮವಾಗಿ ಮಾಡಿ, ಸಕ್ರಮವಾಗಿ ಬರಡು ಭೂಮಿಗಳನ್ನ ನೀವು ಭೂ ಸ್ವಾಧೀನ ಮಾಡಿ ಅಲ್ಲಿ ಡೆವಲಪ್ಮೆಂಟ್ ಮಾಡಿ. ಯಾಕೆ ಫಲವತ್ತಾದಂಥ ಭೂಮಿಗಳು, ಫಲ ಕೊಡುವಂಥ ಭೂಮಿಗಳು, ನೀರಾವರಿ ಇರುವಂಥ ಭೂಮಿಗಳು, ನಾವು ಅದನ್ನ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ರೈತರು ನಾವು ನಾವು ಅದನ್ನ ನಂಬ್ಕೊಂಡು ಬದುಕ್ತಾ ಇದ್ದೀವಿ. ಇವತ್ತು ನಿಮ್ಗೆ ಈ ಜಮೀನು ಕೊಟ್ಬಿಟ್ಟು ನಾವೆಲ್ಲಿ ಹೋಗ್ಬೇಕು? ಬೀದಿ ಪಾಲಾಗ್ಬೇಕಾ? ಆ ಇವಾಗ ಎಷ್ಟು ಜನ ಇವಾಗ ಭೂ ನೀವೇ ನೀವೇ ಮಾಡಿರೋಂಥ ನಮ್ಮ ಆನೇಕಲ್ ತಾಲೂಕಲ್ಲಿ ನೀವೇ ಮಾಡಿರೋಂಥ ಭೂ ಸ್ವಾಧೀನಕ್ಕೆ ಒಳಪಟ್ಟಂತ ರೈತರು ಎಷ್ಟು ಜನ ಇವತ್ತು ಬಿಲಿ ಬೀದಿ ಪಾಲಾಗಿದ್ದಾರೆ? ನಿಮ್ಗೆ ಜ್ಞಾನ ಇಲ್ವಾ? ಆ ಸರ್ವೆ ಮಾಡಿ ಒಂದ್ಸರಿ. ಅವ್ರ ಜೀವನ ಕೃಷಿ ಭೂಮಿ ಇದ್ದಾಗ ಯಾವ ತರ ಜೀವನ ಮಟ್ಟ ಇತ್ತು, ಇವತ್ತು ಅವ್ರ ಕೃ ಅವರ ಜೀವನ ಮಟ್ಟ ಯಾವ ತರ ಹೋಗಿದೆ ಅಂತೇಳಿ ಹಾಳಾಗಿದ್ದಾರೆ. ಇವತ್ತು ನಿಮ್ಮ ಅಕ್ರಮ ಭೂಸ್ವಾಧೀನದಿಂದ ಹಾಳಾಗಿದ್ದಾರೆ. ಆ ಇಂಥ ಪರಿಸ್ಥಿತಿ ನಮಗೂ ಮುಂದಿನ ಮುಂದಿನ ದಿನಗಳಲ್ಲಿ ಬರ್ಬೇಕಾ? ಆ ಸಮಾಜ ಏನಕ್ಕೆ ಇವತ್ತು ಸರ್ಕಾರ ಏನಕ್ಕಿರೋದು? ಪ್ರತಿಯೊಬ್ಬರಿಗೂ ಕೂಡ ಒಂದು ಸೆಕ್ಯೂರಿಟಿ, ಅವ್ರಿಗೆ ಪ್ರಾಪರ್ಟಿಗೆ ಸೆಕ್ಯೂರಿಟಿ, ಅವ್ರ ಜೀವನಕ್ಕೆ ಒಂದು ಸೆಕ್ಯೂರಿಟಿ ಕೊಡ್ಬೇಕು ಅಂತ ತಾನೇ ಇರೋದು ಸರ್ಕಾರ. ಯಾಕೆ ಸರ್ಕಾರಕ್ಕೆ ಏನಾಗಿದೆ? ಸಮಾಜನ ಹಾಳು ಮಾಡುವಂತ ಕೆಲಸ, ರೈತ ಸಮಾಜನ ಹಾಳು ಮಾಡುವಂತ ಕೆಲಸ ಮಾಡ್ತಾ ಇದ್ದೀರಾ ನೀವು. ಯಾಕೆ ರೈತರ ಹತ್ರ ಜಮೀ ಭೂಮಿಗಳಿದ್ರೆ ಅವ್ರ ಜೀವನ ಮಟ್ಟ ಸುಧಾರ ಸುಧಾರಣೆ ಆಗ್ಬಿಡುತ್ತೆ ಮುಂದಿನ ದಿನಗಳಲ್ಲಿ. ಆ ಇದಕ್ಕೇನ ನೀವು ಮಾಡ್ತಾ ಇರೋದು? ನಮ್ಮನ್ನೆಲ್ಲ ಕೆಳಗೆ ತುಳಿಬೇಕು ಅಂತಲೇ ಮಾಡ್ತಾ ಇದ್ದೀರಾ ನೀವು. ಇದೆಲ್ಲ ಸರಿ ಇಲ್ಲ. ದಯವಿಟ್ಟು ಈ ಅಕ್ರಮ ಭೂ ಸ್ವಾಧೀನ ಏನಿದೆ ಮರು ತನಿಖೆ ಮಾಡಿ, ತನಿಖೆ ಮಾಡಿಬಿಟ್ಟು ದಯವಿಟ್ಟು ಭೂಮಿ ಪ್ರತಿಯೊ ಎಲ್ಲ ರೈತರ ಭೂಮಿಗಳನ್ನು ನೀವು ನಿಮ್ಮ ಅಧಿಸೂಚನೆಯನ್ನು ಈವಾಗಲೇ ಕೈ ಬಿಡಬೇಕು ಅಂತೇಳಿ ನಾವು ನಿಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇಲ್ಲವಾದಲ್ಲಿ ಮುಂದಿನ ದಿನಗಳಲ್ಲಿ ವಿಧಾನಸೌಧಕ್ಕಾದ್ರೂ ಮುತ್ತಿಗೆ ಹಾಕಿ ವಿಧಾನಸೌಧವನ್ನು ಕ್ಲೋಸ್ ಮಾಡಿಸ್ತೀವಿ. ರೈತರೆಲ್ಲ ಒಗ್ಗಟ್ಟಾಗ್ತಾ ಇದ್ದೀವಿ. ಇಡೀ ಆನೇಕಲ್ ತಾಲೂಕು ಒಗ್ಗಟ್ಟಾಗುತ್ತೆ. ಮುಂದಿನ ದಿನಗಳಲ್ಲಿ ವಿಧಾನಸೌಧ ಬಾಗಿಲು ಮುಚ್ಚಿಸಬೇಕಾಗುತ್ತೆ. ಹುಷಾರ್.
ಅಂತ ಅವಲಹಳ್ಳಿಯಿಂದ ಇವ್ರು ಏನಿದ್ದಾರೆ, ಸರ್ಕಾರ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಅಂತಾರಲ್ಲ, ಏನು ಡೆವಲಪ್ಮೆಂಟ್? ಡೆವಲಪ್ಮೆಂಟ್ ಅಂದ್ರೆ ಏನು? ನಾವು ಬರ್ರಿ, ನಮ್ಮ ನಮ್ಮ ತೋಟದಲ್ಲೇ ಬರ್ರಿ, ಸರ್ವೆ ಮಾಡಿ. ನಾವು ಒಂದು ಎಕರೆ ಪಾಲಿ ಹೌಸ್ಗೆ ಇಪ್ಪತ್ತು ನಾಲ್ಕು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀವಿ, ಹದಿನೆಂಟು ಲಕ್ಷ ರೂಪಾಯಿ ಲೋನ್ ಕೊಟ್ಟಿದ್ದಾರೆ, ಇಷ್ಟೆಲ್ಲ ಮಾಡಿದ್ದಾರೆ. ನಾವು ಹತ್ತು ಜನಕ್ಕೆ ಒಂದು ದಿನಕ್ಕೆ ಹತ್ತು ಜನಕ್ಕೆ ಲೇಬರ್ ಕೆಲಸ ಕೊಡ್ತೀವಿ. ಕಾರ್ಮಿಕರಿಗೆ ನಾವು ಯಾವುದೇ ರೀತಿ ಸರ್ಟಿಫಿಕೇಟ್ ಕೇಳಲ್ಲ, ವಯಸ್ಸು ಎಷ್ಟು ಅಂತ ಕೇಳಲ್ಲ. ಕೆಲಸ ಮಾಡ್ತೀರಾ, ಅನ್ನ ಕೊಟ್ರೆ ಊಟ ಕೊಡ್ತೀವಿ, ಇರಕ್ಕೆ ಮನೆ ಕೊಡ್ತೀವಿ, ಸ ಎಲ್ಲ ಕೊಟ್ಟು ಎಲ್ಲ ಫೆಸಿಲಿಟಿ ಕೊಡ್ತೀವಿ. ಅವ್ರೇನು ಕಾರ್ಖಾನೆ ಮಾಡೋದು? ನಾವು ಕಾರ್ಖಾನೆ ಮಾಡ್ತಾರಲ್ವಾ? ನಾವೇ ಮಾಡಲ್ವಾ? ನಾವು ದೇಶಕ್ಕೆ ಬೆಳ್ಕೊಡಲ್ವಾ? ಅವ್ರಿಗೆ ಎಲ್ಲ ಸವಲತ್ತು ಕೊಡ್ತೀರಾ, ಭೂಮಿ ಅಕ್ವಿಷನ್ ಮಾಡ್ಕೊಡ್ತೀರಾ, ಕರೆಂಟ್ ಕೊಡ್ತೀರಾ, ನೀರು ಕೊಡ್ತೀರಾ, ಫ್ರೀ ಕೊಡ್ತೀರಾ, ಎಲ್ಲ ಕೊಡ್ತೀರಾ. ನಮ್ಗೇನು ಕೊಡ್ತಾ ಇದ್ದೀರಾ ನೀವು? ಸಬ್ಸಿಡಿನೆಲ್ಲ ಕಮ್ಮಿ ಮಾಡ್ತಾ ಇದ್ದೀರಾ, ನಮ್ಗೆ ನಿಗದಿಯಾದ ಬೆಲೆ ಇಲ್ಲ. ಏನು ಮಾಡ್ತಾ ಇದ್ದೀರಾ? ಇದೇನಾ ನಿಮ್ಮ ಡೆವಲಪ್ಮೆಂಟು? ಯಾವುದು ಡೆವಲಪ್ಮೆಂಟ್ ಅಂದರೆ? ಕಾರ್ಖಾನೆಗಳಂದ್ರೆ ಏನು? ನಾವು ಕಾರ್ಖಾನೆಗಳು ಮಾಡ್ತಾ ಇಲ್ವಾ? ನಮ್ಗೆ ಯಾವುದೇ ರೀತಿ ಫೆಸಿಲಿಟಿ ಕೊಟ್ಟಿದ್ದೀರಾ? ಏನೂ ಇಲ್ಲ. ಆದರೂ ನಾವು ಮಾಡ್ತಾ ಇದೀವಿ. ನೀವು ಅದನ್ನ ಬಿಟ್ಟುಬಿಟ್ಟು ಡೆವಲಪ್ಮೆಂಟ್ ಹೆಸರಿನಲ್ಲಿ ರೈತನೆಲ್ಲ ಒಕ್ಕಲೆಬ್ಬಿಸಿ ಅವ್ರನ್ನ ಬಾಳಗಳನ್ನೆಲ್ಲ ಹಾಳು ಮಾಡ್ತಾ ಇದ್ದೀರಾ, ಬೀದಿ ಪಾಲು ಮಾಡ್ತಾ ಇದ್ದೀರಾ. ಎಷ್ಟು ಎಷ್ಟು ಜನ ಕಾ ನೀವು ಇದು ಕೊಟ್ಟಿದ್ದೀರಾ ಇಂಡಸ್ಟ್ರಿಯಲ್ಲಿ ಕೆಲಸಗಳು? ಅವ್ರಿಗೆ ಎಷ್ಟು ಸರ್ಟಿಫಿಕೇಟ್ ಕೇಳ್ತೀರಾ, ಎಷ್ಟು ವಿದ್ಯಾ ಅರ್ಹತೆ ಕೇಳ್ತೀರಾ? ನಾವು ಯಾವ ಅರ್ಹತೆಯನ್ನು ಕೇಳಲ್ಲ, ನಾವು ಕೊಡ್ತಾ ಇದ್ದೀವಿ. ಎಲ್ಲರೂ ಕೆಲಸ ಕೊಡ್ತೀವಿ, ಮನೆ ಕೊಡ್ತೀವಿ, ಇರೋಕ್ಕೆ ಸೌದೆ ಕೊಡ್ತೀವಿ, ನೀರು ಕೊಡ್ತೀವಿ, ಊಟ ಕೊಡ್ತೀವಿ. ಇಷ್ಟು ಫೆಸಿಲಿಟಿ ಕೊಟ್ಟವ್ರನ್ನ ನಮ್ಮ ನೀನು ನೀವೇನು ಡೆವಲಪ್ಮೆಂಟ್ ಮಾಡ್ತಾ ಇರೋದು? ನೀವೇನು ಕಾರ್ಖಾನೆ ಕೊಡ್ತಾ ಇದ್ದೀರಾ? ನಾವು ಕಾರ್ಖಾನೆ ಮಾಡೋದು, ಅವರೆಲ್ಲ ಕಾರ್ಖಾನೆ ಮಾಡೋದು. ಇದನ್ನೆಲ್ಲ ಇಷ್ಟಕ್ಕೆ ನಿಲ್ಲಿಸಿದ್ರೆ ಒಳ್ಳೆಯದು. ಇಲ್ಲ ಹೋದರೆ ಉಗ್ರವಾದ ಹೋರಾಟ ಮುಂದೆ ನಡೆಯುತ್ತೆ. ಇಡೀ ಇಡೀ ಕರ್ನಾಟಕದಲ್ಲಿ ಹೈಯೆಸ್ಟ್ ಪಾಲಿಹೌಸ್ ಇರೋದು ಆನೇಕಲ್ ತಾಲೂಕಲ್ಲಿ. ಫ್ಲೋರಿಕಲ್ಚರ್ ವಿತ್ ಅಗ್ರಿಕಲ್ಚರ್ ಎರಡೂ ಹೈಯೆಸ್ಟ್ ಇಂಡಿಯಾ ಕರ್ನಾಟಕದಲ್ಲೇ ಇರೋದು ಆನೇಕಲ್ ತಾಲೂಕಲ್ಲಿ. ಇಂಥ ಫಲವತ್ತಾದ ಭೂಮಿನ ನೀವು ಬರಡು ಭೂಮಿ ಅಂದ್ಬಿಟ್ಟು, ಬಂಜರು ಭೂಮಿ ಅಂದ್ಬಿಟ್ಟು ಇಂಡಸ್ಟ್ರಿ ಏರಿಯಾ ಮಾಡಕ್ಕೆ ಹೊರಟಿದ್ದೀರಾ. ಸರ್ವೆ ಮಾಡಿ, ನಿಮ್ಮ ಡಿಪಾರ್ಟ್ಮೆಂಟ್ ಎಷ್ಟು ಕೋಟಿ ಸಾ ಇದು ಕೊಟ್ಟಿದ್ದಾರೆ ಅಂತ, ಲೋನ್ ಕೊಟ್ಟಿದ್ದಾರೆ ಅಂತ ನೋಡಿ. ರೈತರು ಸಾಲ ತೀರ್ಸಿಲ್ವಾ ಬ್ಯಾಂಕ್ಗೆ? ಎಷ್ಟು ಜನ ಬದುಕ್ತಾ ಇಲ್ವಾ? ಬ್ಯಾಂಕು, ಇಂಡಸ್ಟ್ರಿ ಏರಿಯಾಗಳು ಎಲ್ಲರೂ ಬದುಕ್ತಾ ಇದ್ದಾರೆ. ಇಂಥವ್ರನ್ನೆಲ್ಲ ಒಕ್ಕಲೆಬ್ಬಿಸಿ ನೀವು ಸರ್ವನಾಶ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀರಾ. ಇದೆಲ್ಲ ಸರಿ ಹೋಗಲ್ಲ. ಮುಂದಿನ ದಿನದಲ್ಲಿ ಎಲ್ಲರೂ ವಿಜ್ಞಾ ವಿದ್ಯಾವಂತರೇ ಇದ್ದಾರೆ. ಮುಂದಿನ ದಿನದಲ್ಲಿ ಅವ್ರಿಗೆ ತಕ್ಕಾದ ಶಾಸ್ತಿ ಸಿಗೇ ಸಿಗುತ್ತೆ.
ಸುಪ್ರೀತ್ ಅಂತ, ನಾನು ಮುತ್ತಾನಲ್ಲೂರಿಂದ. ನಾನೊಬ್ಬ ರೈತ. ನಮ್ಮದು ಕೊಯ್ಲ್ಸ್ ಫಾರ್ಮ್ಸ್ ಇದೆ, ಮತ್ತು ನಾವು ಎಗ್ ಸೇಲ್ ಮಾಡ್ತಾ ಇದ್ದೀವಿ, ನಾಟಿ ಕೋಳಿ ಸಾಕಾಣಿಕೆ ಮಾಡ್ತಾ ಇದ್ದೀವಿ. ಸಿ ಎಂ ಅವರು ಐದು ವರ್ಷದ ಕುರ್ಚಿ ಬಿಟ್ಕೊಡೋಕ್ಕೆ ಅವರು ಹೊಡೆದಾಡ್ಕೊಂಡು ಸಾಯ್ತಾ ಇದ್ದಾರೆ. ನಮ್ಮ ಅಪ್ಪಂದ್ರು ನಮ್ಮ ತಾತಂದ್ರು ಸಂಪಾದನೆ ಮಾಡಿರೋ ಜಮೀನ್ನ ಯಾರ ಹಕ್ಕು ಇಲ್ದಿರಾ, ಯಾರನ್ನೂ ಕೇಳ್ದಿರಾ ಬಂದ್ಬಿಟ್ಟು ನಮ್ಮ ಪಾಣಿಗಳಲ್ಲಿ ಎಂಟ್ರಿ ಮಾಡ್ತಿದ್ದಾರೆ. ಯಾವ ನನ್ನ ಮಗ ಕೊಟ್ಟ ಅವನಿಗೆ ಹಕ್ಕು ಹೇಳಿ? ಎಷ್ಟು ಜನ ನಾವು ರೈತರು ನಿಂತ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಸಿ ಎಂ ಅವರು ಅಷ್ಟೇ, ದಯವಿಟ್ಟು ಇದನ್ನ ಕೇಳಿಸ್ಕೊಂಡು ದಯವಿಟ್ಟು ನಮ್ಮ ಸರ್ಕಾರ ಸರ್ಕಾರದಲ್ಲಿ ಯಾರ್ಯಾರು ಪೊಸಿಷನ್ ಅಲ್ಲಿ ಕುತ್ಕೊಂಡಿದ್ದೀರೋ ಎಲ್ಲ ಬಂದು ಒಂದ್ ಚೀಟ ಕೇಳಿ. ರೈತರು ನಾವು ಎಂಬತ್ತು ಪರ್ಸೆಂಟ್ ಜನಕ್ಕಿನ ಮೇಲೆ ನಾವು ಇದು ನಮ್ಮ ಜಾಗನ ಬಿಟ್ಕೊಡಕ್ ನಾವು ರೆಡಿ ಇಲ್ಲ, ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಮತ್ತೆ ಇನ್ನೊಂದು, ಎಲ್ಲ ರೈತರು ಅಷ್ಟೇ, ಯಾವುದೇ ಕಾರಣಕ್ಕೂ ನಾವು ಸರ್ಕಾರದವ್ರು ಬಂದ್ಬಿಟ್ಟಿದ್ದಾರೆ, ನಾವು ಏನು ಮಾಡೋಕ್ಕಾಗಲ್ಲ ಅನ್ನೋದು ಮನೋಭಾವನೆನ ಬಿಟ್ಬಿಡಿ. ಯಾಕಂದ್ರೆ ಸರ್ಕಾರಕ್ಕೆ ಓಟ್ ಹಾಕಿ ಪವರ್ ಕೊಟ್ಟವರೇ ನಾವು. ನಾವೇ ಮನಸ್ಸು ಮಾಡಿದ್ರೆ ನಾಳೆ ಎಷ್ಟೋ ರಾಜಕಾರಣಿಗಳು ಕುರ್ಚಿ ಇಳ್ದು ಬಂದಿದ್ದಾರೆ. ಇವಾಗ ನಮ್ಮ ಆನೇಕಲ್ ತಾಲೂಕಿನಿಂದಾನೇ ಸ್ಟಾ ಸ್ಟಾರ್ಟ್ ಆಗಲಿ ಇದು. ಯಾಕಂದ್ರೆ ರೈತರು ಮನಸ್ಸು ಮಾಡಿದ್ರೆ ಏನನ ಮಾಡ್ಬೋದು, ಸರ್ಕಾರಗಳು ಬಿದ್ದೋಗುತ್ತೆ. ದಯವಿಟ್ಟು ಯಾರೇ ಆಗ್ಲಿ ರೈತರ ಹೊಟ್ಟೆ ಮೇಲೆ ಬಟ್ಟೆ ಹಾಕಕ್ ಬರ್ಬೇಡ್ರಿ. ಇದೇ ಫೈನಲ್ ವಾರ್ನಿಂಗು. ಇನ್ನು ಮೇಲೆ ನಾವು ಶಾಂತಿಯುತ ಹೋರಾಟ ಮಾಡಕ್ ರೆಡಿ ಇಲ್ಲ, ಉಗ್ರ ಹೋರಾಟಗಳು ಮಾಡ್ತೀವಿ. ನಮ್ಮ ಅರ್ಜಿ ಹದಿನೈದನೇ ತಾರೀಕು ಸಲ್ಲಿಸ್ತಾ ಇದೀವಿ. ಆಮೇಲೆ ನೀವ್ ಏನ್ ಆನ್ಸರ್ ಕೊಡ್ಬೇಕಾಗಿದ್ರೋ ಆದಷ್ಟು ಬೇಗ ಕೊಡಿ. ಇಲ್ಲ ಅಂದ್ರೆ ಆನೇಕಲ್ ತಾಲೂಕಿನಿಂದ ಉಗ್ರ ಹೋರಾಟಗಳಾಗುತ್ತೆ. ನಾವು ಮಾಡೋ ಶಾಂತಿಯುತ ಹೋರಾಟಗಳು ನಿಲ್ಲಿಸಿ ನಾವು ರೋಡ್ಗಳು ತಡೆ ಮಾಡ್ತೀವಿ, ಮತ್ತೆ ಸರ್ಕಾರಿ ಕಚೇರಿಗಳಿಗೆ ದ ಬೀಗ ಹಾಕ್ಸ್ತೀವಿ. ಇದಂತೂ ಗ್ಯಾರಂಟಿ. ಇದನ್ನ ತಿಳ್ಕೊಂಡು ಈ ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.